ನನ್ನ ಹೆಸರು ಗಾಯತ್ರಿ, ಬೆಂಗಳೂರು ರಾಜಾಜಿನಗರದಿಂದ ಬಂದಿರೋದು. ನಾನು ಬಂದಿರೋದು ಇದೇ ಫಸ್ಟ್ ಇಲ್ಲಿಗೆ. ಬೆಂಗಳೂರಿನಲ್ಲಿ ಇದೆಲ್ಲ ನಡೆಯುತ್ತೆ ನಮ್ಗೆ ಗೊತ್ತೇ ಇರಲಿಲ್ಲ. ಇದೇ ಫಸ್ಟ್ ನಾನು ನೋಡ್ತಾ ಇರೋದು ಆಕ್ಚುಲ್ ಆಗಿ. ಬಟ್ ಇದೆಲ್ಲ ನಿಜವಾಗ್ಲೂ ಎಲ್ರಿಗೂ ಅವರವ್ರ ಟ್ಯಾಲೆಂಟ್ ಎಕ್ಸ್ಪೋಸ್ ಮಾಡೋಕ್ಕೆ ಒಂದು ರಂಗ ಅಂತ ಅನ್ಸ್ತಾ ಇದೆ ನನಗೆ. ಬಟ್ ಎಲ್ಲಾನು ನೋಡ್ತಾ ಇದ್ರೆ ನಮ್ಮ ಹಳ್ಳಿ ಸೊಗಡು ಇವಾಗ ಇಲ್ಲಿ ಹಬ್ತಾ ಇದೆ ಅಂತ ಅಂದ್ಬಿಟ್ಟು, ಇದು ಹಿಂಗೆ ಹಬ್ಬದ ತುಂಬಾನೇ ಚೆನ್ನಾಗಿರತ್ತೆ ಅಂತ ಅನ್ಸುತ್ತೆ, ಖುಷಿ ಆಗುತ್ತೆ ಅಂತಾರೆ.
ನನ್ನ ಹೆಸರು ದಸ್ತಿಗಿರಿ, ತುಮಕೂರು ಕೋಟೆಯಲ್ಲಿ ಶಿರಸ್ತಿದ್ದಾರೆ ಸರ್. ಈ ಪ್ರೋಗ್ರಾಮ್ ನೋಡ್ಬೇಕು ಅಂತಲೇ ಬಂದಿದ್ವಿ. ಇಲ್ಲಿ ಎಲ್ಲ ಥರದ್ದು ಇದೆ ಸರ್. ಮತ್ತು ಈ ದೊಡ್ಡ ದೊಡ್ಡ ಕಲಾವಿದರನ್ನೆಲ್ಲ ಭೇಟಿ ಮಾಡ್ದಂಗೆ ಆಯಿತು ಸರ್. ಒಂಥರ ಖುಷಿ ಆಯಿತು ಸರ್. ನಾವು ಸುಮ್ಮನೆ ಒಂದು ರೌಂಡ್ ಹೋಗಿ ಬರೋಣ ಅಂತ ಬಂದ್ವಿ, ಇಲ್ಲೇ ಇದ್ದೀವಿ ಇನ್ನು. ಈ ಥರದ್ದು ಕಲಾ ಸಂಗಮಗಳು ಆಗಾಗ ಆಗ್ತಾ ಇದ್ರೆ, ಸಾಧ್ಯವಾದರೆ ಎಷ್ಟು ಸಾಧ್ಯನೋ ಅಷ್ಟು ಜಾಸ್ತಿ ಆಗ್ತಾ ಇದ್ರೆ ಸ್ವಲ್ಪ ನಾವು ಅವ್ರಿಗೆ ಪ್ರಮೋಟ್ ಮಾಡ್ಬೋದು ಸರ್ ನಮ್ಮ ಹಳೆ ಕಲೆಗಳು.